ಕಾವ್ಯನ್ ತಮ್ಮ ನಿನ್ನೆ ಬಂದು ಹಾಗೆಲ್ಲ ಮಾತಾಡಿದ್ದು ಸ್ಕ್ರಿಪ್ಟ್ ಅಂತ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಸ್ಕ್ರಿಪ್ಟ್ ಕೊಟ್ಟಿದ್ರಂತೆ, ಅದ್ರ ಸಲುವಾಗಿ ಹಾಗೆಲ್ಲ ಮಾತಾಡಿಬಿಟ್ಟು ಕಾವ್ಯನ್ ತಮ್ಮ ಹೋಗಿದ್ನಂತೆ. ಇದನ್ನು ನಂಬೋ ಮಾತಾ? ನೀವ್ಯಾರಾದರೂ ನಂಬ್ತೀರಾ ಇದನ್ನು? ಕಾವ್ಯ ಗೆಲ್ಲಿ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಒಳಗೆ ಬಂದು ಅಮ್ಮ ಮತ್ತು ಮಗ ಇಬ್ಬರೂ ಸಹ ಗಿಲ್ಲಿಯನ್ನು ಯಾಕೆ ನಾಮಿನೇಟ್ ಮಾಡಿದೆ, ಅವನನ್ನು ಏನಕ್ಕೆ ಗೋಳು ಹೊಯ್ಕೊಳ್ತೀಯಾ, ಹಾಗೆಲ್ಲ ಮಾಡಬೇಡ ಅಂತ ಹೇಳಿ ಅಮ್ಮ ಹೇಳ್ತಾರೆ. ಮಗ ಡೈರೆಕ್ಟಾಗೇನೆ ನಿಂದು ಮತ್ತು ಗಿಲ್ಲಿದು ವಿಡಿಯೋಸ್ ತುಂಬ ಓಡ್ತಾ ಇದೆ, ವೈರಲ್ ಆಗಿದೆ, ಚೆನ್ನಾಗಿ ಓಡ್ತಾ ಇದೆ, ಇದನ್ನೇ ಮುಂದುವರಿಸು, ಗಿಲ್ಲಿನ ಏನಕ್ಕೆ ನಾಮಿನೇಟ್ ಮಾಡಿದೆ ಅನ್ನೋ ಥರ ಡೈರೆಕ್ಟಾಗಿ ಹೇಳಿಬಿಡ್ತಾನೆ. ಇದು ಸ್ಕ್ರಿಪ್ಟ್ ಹೇಗಾಗತ್ತೆ? ಅವ್ರ ಮನಸ್ಸಿನಲ್ಲಿರೋ ಮಾತು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋದನ್ನು ತಮ್ಮ ಮತ್ತು ಅಮ್ಮ ಇಬ್ಬರು ಬಂದು ಹೇಳಿರೋದು ಅಲ್ವಾ? ಏನು ಜನನಪ್ಪ, ಮಗಳನ್ನ ಗೆಲ್ಸೋದಕ್ಕೋಸ್ಕರವಾಗಿ ಗಿಲ್ಲಿನ ಬಳಸ್ಕೋ ಅನ್ನೋ ಥರ ಮಾತಾಡ್ಬಿಟ್ಟು ಹೋದರು. ಕಾವ್ಯ ಮಾಡ್ತಾ ಇರೋದು ಅದೇನೆ, ಅವರು ಹೇಳಲಿ ಬಿಡಲಿ, ಕಾವ್ಯನೂ ಮಾಡ್ತಾ ಇರೋದು ಸಹ ಅದೇ ಕೆಲಸ. ಗಿಲ್ಲಿನ ತುಂಬ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾಳೆ. ಅವಳಿಗೆ ಬೇಡ ಅನ್ನಿಸ್ದಾಗ ಗಿಲ್ಲಿನ ನಾಮಿನೇಟ್ ಮಾಡ್ತಾಳೆ, ಅಥವಾ ಇವನಿಂದ ನನಗೆ ಟಾರ್ಚರ್ ಆಗ್ತಾ ಇದೆ, ಒಂದು ಇರಿಟೇಟ್ ಆಗ್ತಾ ಇದೆ ಅಂತೆಲ್ಲ ಕಾರಣ ಕೊಡ್ತಾಳೆ. ಬೇಕಾದಾಗ ಮಾತ್ರ ಗಿಲ್ಲಿ ಹತ್ರ ಇವಳೇ ಚೆನ್ನಾಗಿರ್ತಾಳೆ, ಕಾಮಿಡಿ ಮಾಡುವಾಗ ನಗ್ತಾಳೆ, ಮತ್ತು ಇವಳೆಲ್ಲ ಅವನ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿರ್ತಾಳೆ. ಹಾಗೆಯೇ ಏನಾದರೂ ಇವರಿಬ್ರಿಗೂ ಒಟ್ಟಿಗೆ ಟಾಸ್ಕ್ ಬಂದಾಗ ಕಾವ್ಯನು ಗೆಲ್ಲಬೇಕಲ್ವ, ಅದರಿಂದ ಗಿಲ್ಲಿನ ಚೆನ್ನಾಗಿ ಬಳಸ್ಕೊಳ್ತಾಳೆ. ಎಲ್ಲರೂ ಹೇಳ್ತಾ ಇದ್ರು ನಮ್ಮ ರಕ್ಷಿತಾ ಗಿಲ್ಲಿ ಟಾಪಲ್ಲಿದ್ದಾನೆ ಹೊರಗಡೆ, ಅಂದರೆ ತುಂಬ ಫೇಮಸ್ ಆಗಿದ್ದಾನೆ, ಅದಕ್ಕೆ ಗಿಲ್ಲಿನ ಬಳಸ್ಕೊಳ್ತಾ ಇದ್ದಾಳೆ ಅಂತ. ಬಿಗ್ ಬಾಸ್ ಮನೆಯಲ್ಲಿ ಕೆಲವರು ಇದ್ದಾರಲ್ವಾ, ಬಕೆಟ್ ರಾಣಿ ಬಕೆಟ್ ರಾಜಗಳು, ಅವರೆಲ್ಲ ಹೇಳ್ತಾ ಇದ್ರು. ಧನುಷ್ ಮತ್ತು ಕಾವ್ಯ, ಸ್ಪಂದನ, ಹೀಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ ರಕ್ಷಿತಾ ಮತ್ತು ಗಿಲ್ಲಿ ವಿಷಯವಾಗಿ. ಗಿಲ್ಲಿ ಯಾರು ಅಂತ ನಮ್ಮ ರಕ್ಷಿತನಿಗೆ ಗೊತ್ತೇ ಇಲ್ಲ. ಹೇಗೆ ಬಳಸ್ಕೊಳ್ಳೋಕೆ ಸಾಧ್ಯ? ಅವನು ಹೊರಗಡೆ ಎಷ್ಟು ಮೇಲಿದ್ದಾನೆ ಅಥವಾ ಕೆಳಗಿದ್ದಾನೆ, ಅಥವಾ ಅವನ ವಿಡಿಯೋಸ್ ಫೇಮಸ್ ಆಗಿರೋದು, ವೈರಲ್ ಆಗಿರೋದು, ಅಥವಾ ಗಿಲ್ಲಿನೇ ಫೇಮಸ್ ಆಗಿರೋದು, ಇದೇನು ಅವಳಿಗೆ ಗೊತ್ತೇ ಇಲ್ಲ. ಏಕೆಂದರೆ ಕನ್ನಡದವರ ಬಗ್ಗೆ ಅವಳು ಏನು ತಿಳ್ಕೊಂಡೇ ಇಲ್ಲ. ಕನ್ನಡ ಮಾತನಾಡೋದಕ್ಕೆ ಬರುತ್ತೆ ಅಷ್ಟೇ ಹೊರತಾಗಿ ಅವಳು ಯಾವ ಬಿಗ್ ಬಾಸ್ನೂ ನೋಡ್ಕೊಂಡು ಬಂದಿಲ್ಲ. ಹಿಂದಿನ ಎಪಿಸೋಡ್ಗಳಿರ್ತಾವಲ್ವ, ಅದನ್ನು ಏನೂ ಸಹ ನೋಡ್ಕೊಂಡು ಬಂದಿಲ್ಲ. ಡೈರೆಕ್ಟಾಗಿ ಅವಳಿಗೆ ಏನು ಅನಿಸಿದೆ ಅದನ್ನು ಆಡೋದಕ್ಕೋಸ್ಕರವಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ ಅಷ್ಟೇ ಹೊರತಾಗಿ ಮಾಳು ಫೇಮಸ್ ಇದ್ದಾನೆ ಅಂತ ಹೇಳಿ ಮಾಳು ಜೊತೆ ಇಲ್ಲ, ಗಿಲ್ಲಿ ಫೇಮಸ್ ಇದ್ದಾನೆ ಅಂತ ಹೇಳಿ ಗಿಲ್ಲಿ ಜೊತೆ ಇಲ್ಲ, ರಘು ಫೇಮಸ್ ಇದ್ದಾನೆ ಅಂತ ಹೇಳಿ ರಘು ಜೊತೆ ಇಲ್ಲ.
ಈ ನಡುವೆ ಸ್ವಲ್ಪ ಅಶ್ವಿನಿ ಜೊತೆನೂ ಇದ್ದಾಳೆ. ಅಂದರೆ ಹಳೇದನ್ನೆಲ್ಲ ಬಿಟ್ಟು ಹಾಕ್ಬಿಟ್ಟು ಎಲ್ಲರೂ ಜೊತೆಯಾಗಿರೋಣ ಅನ್ನೋ ಸಲುವಾಗಿ ಎಲ್ಲರ ಹತ್ರನೂ ನಮ್ಮ ರಕ್ಷಿತಾ ಓಡಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಆರಾಮವಾಗಿ ಕಾಲ ಕಳೀತಾ ಇದ್ದಾಳೆ. ಏಕೆಂದರೆ ಅವಳ ಮನಸ್ಸಿನಲ್ಲಿ ಏನೂ ಇಲ್ಲ ನೋಡಿ, ಅದರಿಂದ ಯಾರಾದರೂ ಗೆಲ್ಲಿ ಯಾರಾದರೂ ಬಿಡಲಿ, ನಾನು ಇರೋದೇ ಹೀಗೆ, ನಾನು ಒಂದು ಪ್ರಾಮಾಣಿಕತೆಯಾಗಿ ಇರಬೇಕು ಅನ್ನೋ ಸಲುವಾಗಿ ಅವಳು ಹೇಗಿದ್ಲು ಹಾಗೆ ಇದ್ದಾಳೆ ಅಲ್ವಾ. ಅವಳದು ಯೂಟ್ಯೂಬ್ ಚಾನಲ್ನಲ್ಲಿ ವೀಡಿಯೋಸ್ಗಳನ್ನ ನೀವು ನೋಡಿರೋದಾದರೆ ಅಲ್ಲಿ ಹೇಗೆ ನಡ್ಕೊಳ್ತಾ ಇದ್ಲು ಹಾಗೆಯೇ ಇಲ್ಲೂ ಸಹ ನಡ್ಕೊಳ್ತಾ ಇದ್ದಾಳೆ. ನಮ್ಮ ರಕ್ಷಿತನ ಮೇಲೆ ಏನೇನು ಅಪವಾದನೆ ಹೊರಿಸಿದ್ರು ನೀವೇ ನೋಡಿದ್ದೀರಾ ಅಲ್ವಾ. ಈಗ ಇಷ್ಟೊಂದು ಚೀಪಾಗಿ ಮಗಳನ್ನ ಗೆಲ್ಲಿಸೋದಕ್ಕೋಸ್ಕರವಾಗಿ ಅಮ್ಮ ಮತ್ತು ಮಗ, ಅಂದರೆ ಕಾವ್ಯನಮ್ಮ ಮತ್ತು ಕಾವ್ಯನ ತಮ್ಮ ಇಬ್ಬರೂ ಬಂದು ಏನೇನೋ ಹೇಳಿಬಿಟ್ಟು ಹೋದ್ರಲ್ವಾ, ಇದು ಸರಿಯಾಗಿದೆಯಾ ಹಾಗಾದರೆ? ಈಗ ರಕ್ಷಿತನ್ನ ಮಾತಾಡೋ ಟೈಮ್ನಲ್ಲಿ ಮಾತು ಮಾತ್ಗೂ ನಿಂದು ಮಾತು ತಪ್ಪು, ನೀನು ನೀನು ಮಾತಾಡ್ತಾ ಇರೋ ತಪ್ಪು ಅಂತ ಅದು ಇದು ಅಂತ ಹೇಳಿ ಕಾವ್ಯ ವಾದ ಮಾಡೋದಕ್ಕೆ ನಿಂತ್ಕೊಳ್ತಾಳೆ. ಈಗ ಇವಳು ಮಾಡ್ತಾ ಇರೋದೇನು ಸರಿನೋ ತಪ್ಪು? ಅವರ ತಮ್ಮ ಮಾತಾಡೋ ಟೈಮ್ನಲ್ಲಿ ನಿಂದು ಮತ್ತು ಗಿಲ್ಲಿದು ವೀಡಿಯೋಸ್ ತುಂಬ ಚೆನ್ನಾಗಿ ಓಡ್ತಾ ಇದೆ, ವೈರಲ್ ಆಗಿದೆ, ನೀನೇನು ತಲೆ ಕೆಡಿಸ್ಕೊಳ್ಬೇಡ, ಇವಾಗ ಹೇಗೆ ಆಡ್ತಾ ಇದೆಯೋ ಹಾಗೆ ಆಡು, ಹೀಗೆಲ್ಲ ರೂಮಲ್ಲಿ ಮತ್ತು ಜಿಮ್ ಏರಿಯಾದಲ್ಲಿ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಎಲ್ಲ ಕಡೆನೂ ಇದನ್ನೆಲ್ಲ ಹೇಳ್ಕೊಳ್ತಾ ಬರ್ತಾ ಇದ್ದ ಲೈವ್ನಲ್ಲಿ. ಯಾರಾದರೂ ಲೈವ್ನಲ್ಲಿ ನೋಡಿರೋದಾದರೆ ಇದೆಲ್ಲ ಗೊತ್ತಿರುತ್ತೆ, ಯಾಕೆಂದರೆ ಮಾಮೂಲಿ ನೈನ್ ಥರ್ಟಿ ಶೋ ಅಲ್ಲಿ ಇದನ್ನೆಲ್ಲ ತೋರಿಸಿರೋದಿಲ್ಲ, ಅದಕ್ಕೆ ನಾ ಹೇಳ್ತಾ ಇರೋದು. ಲೈವ್ನಲ್ಲಿ ತುಂಬ ತುಂಬ ಸರ್ತಿ ಕಾವ್ಯ ಗಿಲ್ಲಿ ವಿಷಯ ಮಾತಾಡಿರೋದು, ಮತ್ತು ನೀನು ಹೆದರ್ಕೊಳ್ತಾ ಇದೆಯಾ, ಹೆದರ್ಕೊಳ್ಬೇಡ, ಹೊರಗಡೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನಿಂದು, ಆಟ ಆಡ್ತಾ ಇರೋದೇ ಆಗಲಿ, ಇಲ್ಲೇನು ನಡ್ಕೊಳ್ತಾ ಇದೆಯಾ ಅದೇ ಆಗಲಿ, ಎಲ್ಲವೂ ಸಖತ್ತಾಗಿ ಓಡ್ತಾ ಇದೆ, ನೀನೇನು ಟೆನ್ಷನ್ ತಗೊಳ್ಬೇಡ, ಹೀಗೆಲ್ಲ ಹೇಳ್ತಾ ಇದ್ದ ಕಾವ್ಯನ ತಮ್ಮ. ಕಾವ್ಯನ ಅಮ್ಮ ನೋಡಿದ್ರೆ ಅವರು ಹಾಗೇನೆ ಇಂಡೈರೆಕ್ಟಾಗಿ ನೀನು ಗಿಲ್ಲಿನ ಏನಕ್ಕೆ ನಾಮಿನೇಟ್ ಮಾಡ್ತೀಯಾ, ಗಿಲ್ಲಿನ ಏನಕ್ಕೆ ಗೋಳು ಹುಯ್ಕೊಳ್ತೀಯಾ, ಹಾಗೆಲ್ಲ ಮಾಡಬೇಡ ಅಂತ ಹೇಳ್ತಾ ಇದ್ರು. ಅಂದರೆ ಅರ್ಥ ಕಾವ್ಯನಿಗೆ ಗೊತ್ತಾಗಲಿ, ಇದೆಲ್ಲ ಸೂಚನೆ ಸಿಗಲಿ ಅಂತ ಹೇಳಿ ಅವರಮ್ಮನೂ ಸಹ ಇಂಡೈರೆಕ್ಟಾಗಿ ಹೇಳ್ತಾ ಇದ್ರು. ಹಾಗೆಯೇ ಒಂದು ಸರ್ತಿ ಲೆಟ್ರ್ ಬರೆಯೋದಿತ್ತಲ್ವಾ, ಆಗ ಅವ್ರ ತಮ್ಮ ಕಾವು ಅಂತ ಬರೆದಿದ್ನಂತೆ. ಅದರಲ್ಲೂ ಸಹ ಇಂಡೈರೆಕ್ಟಾಗಿ ಒಂದು ಸೂಚನೆ ಸಿಗಲಿ ಅಂತ ಕಾವು ಅಂತ ಬರ್ದು ಕಳಿಸಿರೋದು. ಅಂದರೆ ಕಾವು ಅಂತ ಕರೆಯೋದು ಯಾರು? ಗಿಲ್ಲಿ. ಗಿಲ್ಲಿಯಿಂದ ನೀನು ಚೆನ್ನಾಗಿ ಮುಂದೆ ಮುಂದೆ ಬರ್ತಾ ಇದೀಯಾ, ಹಾಗೆಯೇ ಗಿಲ್ಲಿ ಹತ್ರನೇ ಇರು, ಗಿಲ್ಲಿ ಹೇಳಿದ ಮಾತನ್ನು ಕೇಳ್ಕೊಂಡು ಹೋಗು, ಗಿಲ್ಲಿನ ನಾಮಿನೇಟ್ ಮಾಡಬೇಡ, ಇದೆಲ್ಲವೂ ಸಹ ಚೆನ್ನಾಗಿ ಅರ್ಥ ಆಗಲಿ ಅನ್ನೋ ಸಲುವಾಗಿ ಗಿಲ್ಲಿ ಕಾವ್ಯನ ಕಾವು ಅಂತ ಕರಿತಾ ಇದ್ದಿದ್ರಿಂದ ಕಾವು ಅಂತ ಲೆಟರ್ನಲ್ಲಿ ಬರೆದಿದ್ನಂತೆ. ನೆನ್ನೆ ಸ್ಪಂದನ ಮತ್ತು ಕಾವ್ಯ ಇಬ್ಬರು ಸಹ ಕೇಳ್ತಾ ಇದ್ರು, ಏನಕ್ಕೆ ನನ್ನ ಹೆಸರು ಕಾವು ಅಂತ ಬರೆದಿದ್ದೆ ಲೆಟರ್ನಲ್ಲಿ ಅಂತ ಕೇಳಿದಾಗ, ಇದನ್ನೆಲ್ಲ ಹೇಳೋದಕ್ಕಾಗಲ್ವಲ್ಲ, ಡಿಟೇಲ್ ಆಗಿ ಹೇಳೋದಕ್ಕಾಗಲ್ಲ ಅಲ್ವಾ, ಎಲ್ಲರೂ ಕಾವು ಕಾವು ಅಂತ ಕರೀತಾ ಇದ್ದಾರಲ್ವ, ಅದರಿಂದ ಕಾವು ಅಂತ ಬಂದ್ಬಿಡ್ತು. ಹಾಗೇನೆ ನಾನು ಕಾವೆಲ್ಲಿ ಕಾವೆಲ್ಲಿ ಅಂತ ಅಮ್ಮನ್ನ ಬಂದು ಬಂದು ಕೇಳ್ತಾ ಇದ್ದೆ ಅಲ್ವಾ, ಹಾಗೇನೆ ಕಾವು ಅಂತ ಲೆಟರ್ನಲ್ಲಿ ಬರೆದ್ಬಿಟ್ಟೆ ಅಂತ ಹೇಳ್ತಾ ಇದ್ದಾನೆ ನೋಡಿ. ಅವನದು ಸಂಚು ಈಗಿಂದ ಅಲ್ಲ, ಲೆಟರ್ ಬರ್ದಾಗಿಲಿಂದನೂ ಇದೆ ಅವನ ಸಂಚು. ಅಂದರೆ ಬಿಗ್ ಬಿಗ್ ಬಾಸ್ ಶುರು ಆಗಿದ್ದಾಗ್ಲಿಂದನೂ ನಡೆಸ್ತಾ ಇದ್ದಾನೆ ಅನಿಸುತ್ತೆ ಕಾವ್ಯ ಗೆಲ್ಲೋದಕ್ಕೋಸ್ಕರವಾಗಿ. ಏಕೆಂದರೆ ಆಲ್ರೆಡಿ ಅವನು ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದಾನೆ, ನಮ್ಮ ಕಾವ್ಯ ಸುದೀಪ್ ಕೈಯಲ್ಲಿ ಇದ್ದೇ ಇರ್ತಾಳೆ, ಇದನ್ನು ಯಾರೂ ತಡೆಯೋದಕ್ಕಾಗೋಲ್ಲ ಅಂತ ಹೇಳಿ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾತಾಡಿ ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದ. ಇದನ್ನೆಲ್ಲ ನೋಡೋದಾದರೆ ಕಾವ್ಯ ಗೆಲ್ಲಬೇಕು ಅನ್ನೋ ಸಲುವಾಗಿ ಏನೇನೋ ಸಂಚು ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಒಳಗಡೆ ಕಾವ್ಯನೂ ಸಹ ಗಿಲ್ಲಿಯಿಂದನೇ ನಾನು ಅನ್ನೋ ಥರದ್ದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಗಿಲ್ಲಿ ಪರವಾಗೂ ಒಂದೊಂದು ಸರ್ತಿ ಮಾತಾಡ್ತಾ ಇದ್ಲು, ಗಿಲ್ಲಿ ವಿರೋಧವಾಗೂ ಒಂದೊಂದು ಸರ್ತಿ ಮಾತಾಡ್ತಾ ಇದ್ಲು. ಹಾಗೆ ಜಾಹ್ನವಿ ಹೊರಗಡೆ ಹೋದ್ಮೇಲೆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು, ಗಿಲ್ಲಿ ಜೊತೆ ಇರೋದ್ರಿಂದ ಕಾವ್ಯ ಮುಂದೆ ಬರ್ತಾ ಇರೋದು ಅನ್ನೋದು ಕಾವ್ಯನಿಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಅಂದರೆ ಇದನ್ನು ಯಾರು ಕಂಡುಹಿಡಿಬಾರ್ದಲ್ವಾ, ಅವಳಿಗೆ ಗೊತ್ತಾಗಿರೋದು ಯಾರು ಕಂಡುಹಿಡಿಬಾರ್ದಲ್ವಾ ಅನ್ನೋ ಸಲುವಾಗಿ ಅವಾಗವಾಗ ಗಿಲ್ಲಿನ ಬೈತಾ ಇರ್ತಾಳೆ. ಒಂದೊಂದು ಸರ್ತಿ ನಾಮಿನೇಟ್ ಸಹ ಮಾಡ್ತಾಳೆ, ಇನ್ನೊಂದು ಸರ್ತಿ ಅವಳಿಗೆ ಬೇಕಾದಾಗ ಗಿಲ್ಲಿ ಜೊತೆ ಕಾವ್ಯ ಕ್ಲೋಸ್ ಆಗಿರ್ತಾಳೆ. ಆಮೇಲೆ ಬೇಡದೇ ಇದ್ದಾಗ ಇರಿಟೇಟ್ ಆಗ್ತಾ ಇದೆ, ಗಿಲ್ಲಿ ನನಗೆ ಏನೇನೋ ಕಾಟ ಕೊಡ್ತಾನೆ, ಈ ಥರ ಎಲ್ಲ ಮಾತಾಡ್ತಾಳೆ ಅಂತ ಹೇಳಿ ಜಾಹ್ನವಿ ಹೇಳಿದ್ರು ಮೊದಲೇನೆ ಒಂದು ಇಂಟರ್ವ್ಯೂನಲ್ಲಿ. ಅದು ನಿಜ ಅನಿಸ್ತಾ ಇದೆ ಅಂತ ಹೇಳಿ ಎಷ್ಟೊಂದು ಜನ ಕಾಮೆಂಟ್ನ ಮಾಡಿದರು. ಈಗಲೂ ಸಹ ನಿನ್ನೆ ಕಾವ್ಯನ ತಮ್ಮ ನಡ್ಕೊಂಡಿದ್ದ ಒಂದು ರೀತಿ ನೋಡಿ ಎಲ್ಲರೂ ತುಂಬ ಚೀಪಾಗಿ ಬೈತಾ ಇದ್ದಾರೆ ಕಾವ್ಯನ ತಮ್ಮನ್ನ ಹಾಗೆ ಕಾವ್ಯನ್ನ. ಅಂದರೆ ಗಿಲ್ಲಿನ ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದೀರಾ, ಗಿಲ್ಲಿಗೆ ಇದೆಲ್ಲ ಗೊತ್ತಾಗ್ತಾನೇ ಇಲ್ಲ, ಗಿಲ್ಲಿ ಫ್ಯಾನ್ಸು ಸಹ ಏನು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ, ಇವಳನ್ನ ಏನಕ್ಕೆ ಮುಂದೆ ಮುಂದೆ ತರ್ತಾ ಇದ್ದಾರೆ ಗಿಲ್ಲಿ ಫ್ಯಾನ್ಸ್, ಬರೇ ಗಿಲ್ಲಿನಷ್ಟೇ ಇಟ್ಕೊಳ್ಬೇಕಲ್ವಾ, ಗಿಲ್ಲಿನಷ್ಟೇ ಮುಂದಕ್ಕೆ ತರಬೇಕಲ್ವಾ, ಅವನ ಜೊತೆ ಕಾವ್ಯನೂ ಸಹ ಏನಕ್ಕೆ ಗಿಲ್ಲಿ ಫ್ಯಾನ್ಸ್ ಇಟ್ಕೊಂಡು ಒಡೆದಾಡ್ತಾ ಇದ್ದಾರೆ, ಮಗಳನ್ನ ಗೆಲ್ಸೋದಕ್ಕೋಸ್ಕರವಾಗಿ ಇಷ್ಟೊಂದು ಚೀಪ್ ಮೆಂಟ್ಯಾಲಿಟಿ ಇಟ್ಕೊಳ್ಬೇಕಾ, ಇಷ್ಟೊಂದು ಒಂದು ಚೀಪ್ ಐಡಿಯಾ ಇಟ್ಕೊಳ್ಬೇಕಾ, ಮ ಬಿಗ್ ಬಾಸ್ ಮನೆಯಲ್ಲಿ ಬಂದು ರೂಲ್ಸ್ನೆಲ್ಲ ಫಾಲೋ ಮಾಡದೇ ಇದ್ದರೆ ಹೇಗೆ? ಕಾರ್ತಿಕ್ ಕಾವ್ಯಂಗೆ ಏನೇನು ಬೇಕು ಎಲ್ಲವನ್ನ ಹೇಳಾಗಿದೆ, ಈಗ ಕಾವ್ಯಂದು ಆಟ ನೋಡೋದೇ ಒಂದು ಬಾಕಿ ಇರೋದು ಅನ್ನೋ ಥರ ಬರೆದಿದ್ರು. ಅದನ್ನು ಕಾವ್ಯನ್ ತಮ್ಮ ಕಾವ್ಯನ್ ಪ್ರೊಫೈಲ್ನಲ್ಲಿ ಶೇರ್ ಮಾಡ್ಕೊಂಡಿದ್ದ. ನೋಡಿ ಹೇಗಿದೆ ಅಂತ. ಬಿಗ್ ಬಾಸ್ ಮನೆಗೆ ಹೋಗಿ ಬಿಗ್ ಬಾಸ್ ವಿರುದ್ಧ ಒಂದು ರೂಲ್ಸ್ ವಿರುದ್ಧ ಇವರು ನಡೆದುಕೊಂಡು ಮನೆಯಿಂದ ಹೊರಗಡೆಗೆ ಬಂದರು. ಈಗ ಕಾವ್ಯ ಏನಾದರೂ ಬದಲಾದರೆ, ಅಂದರೆ ಕಾವ್ಯನೇ ಕಾವ್ಯ ಗಿಲ್ಲಿ ಜೊತೆ ತುಂಬ ತುಂಬ ಒಡನಾಟ ಬೆಳೆಸ್ಕೊಂಡು ಹೋದರೆ ಅದು ಗೆಲ್ಲೋದಕ್ಕೋಸ್ಕರವಾಗಿ ಕಾವ್ಯ ಆಡ್ತಾ ಇರೋ ನಾಟಕ ಅಂತ ತುಂಬ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಲ್ರೆಡಿ ಸ್ವಲ್ಪ ನಾಟಕ ಆಡ್ತಾ ಇದ್ದಾಳೆ. ಕಾವ್ಯಂಗೆ ಗೊತ್ತಾಗಿದೆ, ನಾನು ಗಿಲ್ಲಿ ಜೊತೆ ಇದ್ದರೆ ಫೇಮಸ್ ಆಗ್ತೀನಿ, ಮುಂದೆ ಬರ್ತೀನಿ, ಗೆಲ್ಲೋ ಚಾನ್ಸಸ್ ತುಂಬ ಇದೆ ಅನ್ನೋದನ್ನು ಕಾವ್ಯನ ತಮ್ಮ ಹೇಳೋದಕ್ಕಿಂತ ಮುಂಚೆನೇ ಕಾವ್ಯ ಅರ್ಥ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾಳೆ. ಇನ್ನು ಕಾವ್ಯನ ತಮ್ಮ ಹೇಳಾದ್ಮೇಲೆ ಕೇಳಬೇಕಾ, ಇದ್ದಿದ್ದು ಹೆಚ್ಚಾಗಿ ನಾಟಕ ಆಡ್ತಾಳೆ ಅಂದರೆ ಗಿಲ್ಲಿ ನನಗೆ ಇಷ್ಟ, ಗಿಲ್ಲಿ ಪರವಾಗಿ ನಾನು ನಿಂತಿದ್ದೀನಿ, ಗಿಲ್ಲಿ ಪರವಾಗಿ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಈ ಥರದ್ದು ಏನೇನೋ ನಾಟಕಗಳನ್ನೆಲ್ಲ ಆಡಿ ಅವಳನ್ನ ಅವಳು ಅಲ್ಲಿ ಉಳಿಸ್ಕೊಳ್ಬೇಕಲ್ವಾ, ಅದರಿಂದ ಗಿಲ್ಲಿ ಪರವಾಗಿ ನಿಂತ್ಕೊಂಡು ಅಲ್ಲಿ ಉಳ್ಕೊಳ್ತಾ ಹೋಗ್ತಾಳೆ ಅನಿಸುತ್ತೆ. ಕಾವ್ಯನ್ ತಮ್ಮ ಮಾಡಿದ್ದು ಸರಿನೋ ತಪ್ಪೋ ಕಾಮೆಂಟ್ ಮಾಡಿ, ಓಕೆನಾ? ಕಾರ್ತಿಕ್ ಅನ್ನೋದು ಕಾವ್ಯನ್ ತಮ್ಮನ ಹೆಸರಾಗಿರತ್ತೆ. ಇವನು ಬಂದುಬಿಟ್ಟು ಇದನ್ನೆಲ್ಲ ಹೇಳೋ ಅವಶ್ಯಕತೆಯೇ ಇರಲಿಲ್ಲ. ಇವನು ದಡ್ಡನೋ ಜಾಣನೋ ಅಥವಾ ಜಾಣ ಪೆದ್ದನೋ ಗೊತ್ತಾಗ್ತಾ ಇಲ್ಲ. ಇದರಿಂದ ಕಾವ್ಯನ ಆಟಕ್ಕೂ ಸಹ ಸ್ವಲ್ಪ ಹೊಡೆತ ಬೀಳತ್ತೆ ಅನ್ನೋದು ತಲೆಯಲ್ಲಿರಲಿಲ್ಲ ನೋಡಿ ಇವನಿಗೆ. ಅಂದರೆ ಇದನ್ನೆಲ್ಲ ಹೇಳಿಬಿಟ್ಟಾದ್ಮೇಲೆ ಕಾವ್ಯ ಇದ್ದಿದ್ದು ಚೆನ್ನಾಗಿ ಆಡ್ತಾಳೆ ಅನ್ನೋದನ್ನು ಇವನು ಮನಸ್ಸಿನಲ್ಲಿಟ್ಕೊಂಡು ಎಲ್ಲವನ್ನ ಹೇಳಿಬಿಟ್ಟು ಹೊರಟೆ ಹೋದ. ಇನ್ನು ಮುಂದೆ ನೋಡಬೇಕು ಕಾವ್ಯನಾಟ ಹೇಗಿರತ್ತೆ ಅಂತ. ಗಿಲ್ಲಿ ಜೊತೆ ಜಾಸ್ತಿ ಕಾಣಿಸ್ಕೊಳ್ತಾಳ ಅಥವಾ ಗಿಲ್ಲಿಯಿಂದ ಹೊರಗಡೆಗೆ ಬಂದು ಆಟ ಆಡ್ತಾಳ, ಅವಳ ಆಟ ಅವಳೇ ಆಡ್ತಾಳ, ಅಥವಾ ಗಿಲ್ಲಿ ಕಾವ್ಯನಾಟ ಆಡೋ ಹಾಗೆ ಮಾಡ್ತಾಳ, ನೋಡಬೇಕು ಮುಂದೆ ಏನಾಗತ್ತೆ ಅಂತ. Thank you.